ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ವಾಗೀಶಾಧ್ಯಃ ಸುಮನಸಃ ಸರ್ವಾರ್ಥಾನಮಪಕ್ರಿಯೆ ಯನ್ನತ್ವಾ ಕೃತ್ಯಕೃತ್ಯಾಸ್ತು ತಂ ನಮಾಮಿ ಗಜಾನನಂ. ನಮಶ್ಚಂಡಿಕಾಯಿ ಶ್ರೀ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯ ಪ್ರೇಕ್ಷಕರಿಗೆ, ನಮ್ಮ ವೀಕ್ಷಕರಿಗೆ ನಮಸ್ಕಾರ. ಈ ಷೋಡಶ ಸಂಸ್ಕಾರಗಳು ವಾಸ್ತವದಲ್ಲಿ ಏನು ಆಚರಣೆ ಇದೆ ಅದರ ಬಗ್ಗೆ ಹಿಂದಿನ ಸಂಚಿಕೆಯಲ್ಲಿ ಮಾತನಾಡ್ತಾ, ಸಂಸ್ಕಾರಗಳು ಅಂದರೆ ಏನು, ಸಂಸ್ಕಾರದ ಉದ್ದೇಶ ಏನು, ಅದನ್ನು ಯಾವ ಕಾರಣಕ್ಕೋಸ್ಕರ ಮಾಡಬೇಕು, ಆತ್ಮದ ಶ್ರೇಯಸ್ಸಿಗೋಸ್ಕರ ಮಾಡತಕ್ಕಂಥದ್ದ ಅಥವಾ ದೇಹದ ಅಭಿವೃದ್ಧಿ ಅಥವಾ ದೇಹದ ಒಂದು ಅತ್ಯುನ್ನತ ಔನ್ನತ್ಯಕ್ಕೆ ಹೋಗುವುದಕ್ಕೆ ಮಾಡತಕ್ಕಂಥದ್ದ, ಇದು ಆತ್ಮ ಸಂಸ್ಕಾರವೋ ದೇಹ ಸಂಸ್ಕಾರವೋ ಅನ್ನತಕ್ಕಂತಹ ವಿಷಯದ ಬಗ್ಗೆ ನಾವು ಮಾತನಾಡ್ತಾ ಇದ್ದು. ಈ ಗರ್ಭಾಧಾನ ಕ್ರಿಯೆಯನ್ನು ಅಂದರೆ ನಿಷೇಕ ಅಥವಾ ಪ್ರಸ್ಥ ಯಾವ ಸಮಯದಲ್ಲಿ ಯಾವ ಆ ಸಮಯದ ಬಗ್ಗೆ ನಾನು ಹೇಳ್ತಾ ಇದ್ದೆ. ಜೊತೆಯಲ್ಲಿ ದೋಷಗಳು ಇರಬಾರದು, ದೋಷಗಳಿದ್ದರೆ ಸಂತಾನ ಪ್ರಾಪ್ತಿಯಾಗುವುದಿಲ್ಲ. ಸಂತಾನ ಪ್ರತಿಬಂಧಕ ದೋಷಗಳು ಇದ್ದಾಗಲೂ ಕೂಡ ಜಾತಕವನ್ನು ಪರಿಶೀಲನೆ ಮಾಡಿದಾಗ ಸಂತಾನ ಸಂಬಂಧಿತವಾದಂತಹ ದೋಷಗಳು ಇರುತ್ತೆ. ಅಂಥವರಿಗೂ ಕೂಡ ಈ ಗರ್ಭಾಧಾನ ಸಂಸ್ಕಾರ ಏನಿದೆ ಅದು ಫಲವನ್ನು ಕೊಡದೇ ಹೋಗ್ಬೋದು. ಆದ್ದರಿಂದ ಇದಕ್ಕೆ ಹಿನ್ನೆಲೆಯಾಗಿ ಪೂರ್ವಭಾವಿಯಾಗಿ ಪ್ರತಿಯೊಂದು ಜಾತಕ ಪರಿಶೀಲನೆಯನ್ನು ಮಾಡತಕ್ಕಂಥದ್ದು, ನಕ್ಷತ್ರ ಅದ ಆಧಾರಿತವಾದಂತಹ ಹೊಂದಾಣಿಕೆಯನ್ನು, ದ್ವಾದಶಕೂಟಗಳನ್ನು, ನಾಡಿಕೂಟ ಅದರಲ್ಲ ಪ್ರಮುಖವಾಗಿರತಕ್ಕಂಥ ಇವೆಲ್ಲವನ್ನು ನಾವು ಸಮ ಅನ್ವಯವನ್ನು ಮಾಡಿ ವಧುವರರಿಗೆ ಅವೆಲ್ಲವೂ ಕೂಡ ಹೊಂದಾಣಿಕೆ ಬಂದಾಗ ಮಾತ್ರ ವಿವಾಹವನ್ನು ಮಾಡ್ತಾರೆ. ವಿವಾಹದ ಹೊಂದಾಣಿಕೆ ನೋಡತಕ್ಕಂತಹ ಪ್ರಮುಖವಾದಂತಹ ಉದ್ದೇಶವೇ ಗರ್ಭಾಧಾನ. ಗರ್ಭಾಧಾನ ಪರಸ್ಪರ ಹೊಂದಾಣಿಕೆ ಆಗುತ್ತೋ, ವಂಶಾಭಿವೃದ್ಧಿ ಆಗುತ್ತೋ, ಸಂತಾನ ಪ್ರಾಪ್ತಿ ಆಗುತ್ತೋ ಇಲ್ಲವೋ ಅನ್ನತಕ್ಕಂಥದ್ದನ್ನು ನೋಡತಕ್ಕಂತಹ ಒಂದು ಹಿನ್ನೆಲೆ ಏನಿದೆ, ಆ ಪ್ರಕ್ರಿಯೆ ಏನಿದೆ, ಅದಕ್ಕೆ ನಾವು ಸಾಲಾವಳಿ ಅಥವಾ ದ್ವಾದಶಕೂಟಗಳ ಹೊಂದಾಣಿಕೆ ಬೆಲ್ಲ ಜಾತಕ ಪರಿಶೀಲನೆಯನ್ನು ಮಾಡತಕ್ಕಂಥದ್ದು ಪ್ರಮುಖವಾಗಿ ಇದು ಇರಬೇಕು. ಇದು ಇಲ್ಲದೇ ಇದ್ದರೆ ಅದು ಸಂಸ್ಕಾರ ಅನ್ನತಕ್ಕಂಥದ್ದು ಫಲ ಕೊಡುವುದಿಲ್ಲ. ಜೊತೆಯಲ್ಲಿ ಈ ಗರ್ಭಾಧಾನ ಅನ್ನತಕ್ಕಂಥದ್ದು ಕೇವಲ ಮೈಥುನ ಕ್ರಿಯೆ ಅಲ್ಲ, ಅದು ಮುಕ್ತಿಯನ್ನು ಕೂಡ ಇದರಿಂದ ನಾವು ಪುರುಷಾರ್ಥ ಸಾಧನೆಯನ್ನು ಮಾಡುವುದಕ್ಕೆ ಸಾಧ್ಯ ಇದೆ ಸರಿಯಾಗಿ ತಿಳಿದುಕೊಂಡ್ರೆ. ಆದ್ದರಿಂದ ಧರ್ಮ, ಅರ್ಥ, ಕಾಮ, ಮೂರನೆಯ ಪುರುಷಾರ್ಥ ಯಾವುದು ಅಂದರೆ ಅದು ಕಾಮ. ಕಾಮ ಎಲ್ಲ ಆಸೆಗಳ ಜೊತೆಯಲ್ಲಿ ವಿಶೇಷವಾಗಿ ಗರ್ಭಾಧಾನಕ್ಕೆ ಸಂಬಂಧಪಟ್ಟಂತೆ ಈ ಮೋಕ್ಷ ಅಥವಾ ಭಗವಂತನ ಅನುಗ್ರಹಕ್ಕೆ ಪ್ರಾಪ್ತವಾಗಬೇಕಾದರೂ ಕೂಡ ನಾವು ಧರ್ಮದ ಒಂದು ಪರಿಧಿಯ ಒಳಗೆ ಕಾಮವನ್ನು ಈಡೇರಿಸಿಕೊಳ್ಳಬೇಕು ಅನ್ನತಕ್ಕಂಥ ಶಾಸ್ತ್ರಗಳು ಹೇಳುತ್ತೆ. ಆದ್ದರಿಂದ ಅದಕ್ಕೋಸ್ಕರ ಅದೆಲ್ಲ ನಮಗೆ ಸಿದ್ಧಿಯಾಗಬೇಕಾದರೆ ಕಾಮ ಅಂದರೆ ಈ ಗರ್ಭಾಧಾನ ಅನ್ನತಕ್ಕಂಥ ಪ್ರಮುಖವಾಗಿರುವುದರಿಂದ ಅದರ ಒಂದು ಫಲ ನಮಗೆ ಸಿಗಬೇಕಾದರೆ ಇದೇ ಹಿನ್ನೆಲೆಯಲ್ಲಿ ಎಲ್ಲವೂ ಕೂಡ ಸರಿಯಾಗಿರಬೇಕಾಗುತ್ತೆ. ಆಗ ಮಾತ್ರ ಸೂಕ್ತವಾದಂತಹ ಮುಹೂರ್ತದಲ್ಲಿ ನಾವು ಮಾಡಬೇಕು. ಅದಕ್ಕೆ ಯಾವುದೇ ಅಮಾವಾಸ್ಯೆ ಅದರಲ್ಲಿ ಪ್ರಮುಖವಾಗಿ ಕಾಲ ಯಾವುದು ಅಂತ ಹೇಳಿ ಹೇಳಿದ್ದಾರೆ ಗರ್ಭಾಧಾನಕ್ಕೆ. ಈ ರಜೋದರ್ಶನ ಆದ ನಂತರದಲ್ಲಿ 16 ದಿವಸದಲ್ಲಿ ಈ ಗರ್ಭಾಧಾನವನ್ನು ಮಾಡುವುದಕ್ಕೆ ಸೂಕ್ತವಾಗಿರ್ತಕ್ಕಂತಹ ಸಮಯ ಅಂತೇಳಿ ಹೇಳ್ತಾರೆ ಸ್ತ್ರೀಯರಿಗೆ. ಅದರಿಂದ ವಿವಾಹ ಮುಹೂರ್ತವನ್ನು ಇಡಬೇಕಾದರೆ, ಆ ಗರ್ಭಾಧಾನ ಸಂಸ್ಕಾರದ ಮುಹೂರ್ತವನ್ನು ಇಡಬೇಕಾದರೆ ಈ ವಧುವಿನ ಈ ರಜೋದರ್ಶನ ಆಗತಕ್ಕಂತಹ ಸಮಯವನ್ನು ನಾವು ನೋಡಿಕೊಂಡು ವಿವಾಹ ಮುಹೂರ್ತವನ್ನು ನಾವು ನಿಗದಿಯನ್ನು ಮಾಡಬೇಕಾಗುತ್ತೆ. ಆದರೆ ಈಗ ಅದನ್ನೆಲ್ಲ ಕೇಳುವುದಿಲ್ಲ, ಅವರು ಹೇಳುವುದೂ ಇಲ್ಲ. ಆ ರೀತಿ ಆದಾಗ ಈ ಸಂತಾನ ಸಂಬಂಧಿತವಾದಂತಹ ಸಮಸ್ಯೆಗಳು ಎಲ್ಲವೂ ಕೂಡ ಬಂದೇ ಬರುತ್ತೆ, ಅದು ಸಹಜವಾಗಿ ಬರುತ್ತೆ. ಆದ್ದರಿಂದ ರಜೋದರ್ಶನವಾದಂತಹ 16 ದಿವಸದಲ್ಲಿ ಗರ್ಭಾಧಾನ ಸಂಸ್ಕಾರವನ್ನು ಮಾಡಬೇಕು ಅನ್ನತಕ್ಕಂಥದ್ದನ್ನೆಲ್ಲ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಋತು ಸ್ವಾಭಾವಿಕ ಸ್ತ್ರೀ ನಾಮ್ ಅನ್ನತಕ್ಕಂಥದ್ದು. ಋತುದರ್ಶನ ಆದ ನಂತರದಲ್ಲಿ ಸ್ವಾಭಾವಿಕವಾಗಿ 16 ದಿವಸಗಳಲ್ಲಿ ಗರ್ಭಾಧಾನಕ್ಕೆ ಸ್ತ್ರೀಯರು ಅರ್ಹರಾಗ್ತಾರೆ ಅನ್ನತಕ್ಕಂಥದ್ದು ಶಾಸ್ತ್ರವಾಕ್ಯ. ಜೊತೆಯಲ್ಲಿ ಈ ಪ್ರಜಾಸಂಪದ್ಯರ್ಥಂ ಸ್ತ್ರೀಯಂ ಉದ್ವಹೆ ಅನ್ನತಕ್ಕಂಥದ್ದಿದೆ. ಅಂದರೆ ಪ್ರಜಾ ಸಂತಾನವನ್ನು ಪಡೆಯೋದಕ್ಕೋಸ್ಕರ ನಾವು ಸ್ತ್ರೀಯನ್ನು ವರಿಸಪಡ್ತಾ ಇದ್ದೀನಿ ಅನ್ನತಕ್ಕಂಥ ವಿವಾಹದ ಸಂಕಲ್ಪ. ಆದ್ದರಿಂದ ಆ ವಿವಾಹದ ಮುಹೂರ್ತದ ಪ್ರಮುಖವಾಗಿರತಕ್ಕಂತಹ ಉದ್ದೇಶವೇ ಗರ್ಭಾಧಾನ ಆಗಿರುವುದರಿಂದ ಈ ನಿರ್ದಿಷ್ಟವಾದಂತಹ ದಿನಗಳಲ್ಲಿ ಮಾಡಿದರೆ ಮಾತ್ರ ಅದು ಫಲವನ್ನು ಕೊಡುತ್ತೆ. ಜೊತೆಯಲ್ಲಿ ಇದಕ್ಕೆ ಈ ಗರ್ಭಾಧಾನ ಸಂಸ್ಕಾರಕ್ಕೆ ಇನ್ನೂ ಕೆಲವೊಂದು ವಿಷಯಗಳನ್ನು ನಾವು ನೋಡಬೇಕಾಗುತ್ತೆ. ಅಂದರೆ ಅಮಾವಾಸ್ಯೆ, ಸಂಕ್ರಮಣ, ಹುಣ್ಣಿಮೆ, ಅಷ್ಟಮಿ ಇಂತಹ ನಿಷಿದ್ಧವಾದಂತಹ ತಿಥಿಗಳಲ್ಲಿ ಗರ್ಭಾಧಾನವನ್ನು ಮಾಡಬಾರದು. ಮಾಡಿದರೆ ಅದರಿಂದ ಸತ್ಸಂತಾನ ಅನ್ನತಕ್ಕಂಥದ್ದು ಹುಟ್ಟುವುದಿಲ್ಲ ಅಥವಾ ಅಂಗವೈಕಲ್ಯ ಇಂಥದ್ದಕ್ಕೆಲ್ಲ ಕಾರಣ ಆಗಿಬಿಡುತ್ತೆ ಸಂತಾನದಲ್ಲಿ. ಆದ್ದರಿಂದ ಇದನ್ನು ಪ್ರಮುಖವಾಗಿ ನಾವು ಗಮನಿಸಬೇಕಾಗತ್ತೆ. ಜೊತೆಯಲ್ಲಿ 4ನೇ ದಿನ ಈ ರಜೋದರ್ಶನವಾದ ನಂತರದಲ್ಲಿ 4ನೇ ದಿನ, 11ನೇ ದಿನ, 13ನೇ ದಿನವೂ ಕೂಡ ಅಷ್ಟು ಪ್ರಶಸ್ತವಲ್ಲ ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ಇದನ್ನು ಬಿಟ್ಟು ಉತ್ತಮವಾದಂತಹ ದಿನಗಳನ್ನು ನೋಡಿ ಈ 16 ದಿವಸಗಳಲ್ಲಿ ನಾವು ಗರ್ಭಾಧಾನ ಸಂಸ್ಕಾರವನ್ನು ಮಾಡಬೇಕು ಅನ್ನತಕ್ಕಂಥದ್ದು. ಇನ್ನು ಪುರುಷ ಸಂತಾನ ಮತ್ತು ಸ್ತ್ರೀ ಸಂತಾನಕ್ಕೆ ಯಾವ ದಿನಗಳಲ್ಲಿ ಈ ಗರ್ಭಾಧಾನವನ್ನು ಮಾಡಿದಾಗ ಅದು ಸಿದ್ಧಿಯಾಗುತ್ತೆ ಅನ್ನತಕ್ಕಂಥದ್ದು. ಅದು ಮುಂದೆ ನಾವು ಹೇಳ್ತೀವಿ. ಪುಂಸವನ ಅಂದರೆ ಗಂಡು ಮಕ್ಕಳೇ ಹುಟ್ಟಬೇಕಾದರೆ ಏನು ಮಾಡಬೇಕು, ಹೆಣ್ಣು ಮಕ್ಕಳೇ ಹುಟ್ಟಬೇಕಾದರೆ ಯಾವ ಸಂಸ್ಕಾರವನ್ನು ಮಾಡಬೇಕು ಅನ್ನತಕ್ಕಂಥದ್ದು ಕೂಡ ನಮ್ಮ ಶಾಸ್ತ್ರದಲ್ಲಿ ಇದೆ. ಅದಕ್ಕೆ ಪುಂಸವನ ಅಂತೇಳಿ ಹೇಳ್ತೀವಿ. ಆದರೆ ಈಗ ಈ ಗರ್ಭಾಧಾನವನ್ನು ಮಾಡತಕ್ಕಂತಹ ಸಂದರ್ಭದಲ್ಲಿ ಆ ಗರ್ಭಾಧಾನದ ಮುಹೂರ್ತ ಪುರುಷ ನಕ್ಷತ್ರಗಳು ಮತ್ತು ಸ್ತ್ರೀ ನಕ್ಷತ್ರಗಳು ಅಂತೇಳಿ ಇರುತ್ತೆ. ಪುರುಷ ಮತ್ತು ಸ್ತ್ರೀ ನಕ್ಷತ್ರಗಳಲ್ಲಿ ಯಾವ ನಕ್ಷತ್ರ ಯಾವ ಸಮಯದಲ್ಲಿ ಇರುತ್ತೋ ಅದೇ ಸಂತಾನ ಅನ್ನತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ. ಜೊತೆಯಲ್ಲಿ ನಮ್ಮ ಶರೀರದಲ್ಲಿ ಇಡಾ ಪಿಂಗಳ ಸುಷುಮ್ನ ನಾಡಿಗಳು ಇರುತ್ತೆ. ಇಡಾ ಪಿಂಗಳ ನಾಡಿ ಆ ಲೈಂಗಿಕ ಕ್ರಿಯೆ ಅಥವಾ ಗರ್ಭಾಧಾನದ ಸಮಯದಲ್ಲಿ ಏನಾದರೂ ಇಡಾ ನಾಡಿಯಲ್ಲಿ ವಾಯು ಸಂಚಾರ ಮಾಡ್ತಾ ಇದ್ದರೆ ಹೆಣ್ಣು ಮಕ್ಕಳಾಗತ್ತೆ. ಪಿಂಗಳ ನಾಡಿಯಲ್ಲಿ ವಾಯು ಸಂಚಾರ ಮಾಡ್ತಾ ಇದ್ದರೆ ಪುರುಷ ಸಂತಾನ ಉಂಟಾಗುತ್ತೆ. ಇವೆಲ್ಲವನ್ನು ಕೂಡ ಆ ಯೋಗಶಾಸ್ತ್ರದಲ್ಲಿ, ಆಯುರ್ವೇದದಲ್ಲಿ ಹೇಳಿದ್ದಾರೆ. ಈ ಆಯುರ್ವೇದ, ವೇದ ಮತ್ತು ಪುರಾಣ ಶಾಸ್ತ್ರಗಳನ್ನು ಅನ್ವಯವನ್ನು ಮಾಡಿ ಗರ್ಭಾಧಾನಕ್ಕೆ ಮುಹೂರ್ತವನ್ನು ಇಟ್ಟಾಗ ನಾವು ಅಂದುಕೊಂಡಂತೆ ಅಂತಹ ಸಂತಾನವೇ ಪ್ರಾಪ್ತಿಯಾಗುತ್ತೆ. ಇದು ನಾವು ಎಲ್ಲ ನೋಡ್ಬೋದು. ಇದೆಲ್ಲ ನಾವು ಪ್ರಹ್ಲಾದನ ಕಥೆಯನ್ನು ನಾವು ನೋಡಿದಾಗ, ಧ್ರುವ ಚರಿತ್ರೆಯನ್ನು ನೋಡಿದಾಗ, ಮಹಾತ್ಮರೆಲ್ಲರೂ ಕೂಡ ಜನಿಸ್ತಕ್ಕಂತಹ ಸಮಯ ಏನಿತ್ತು, ಅವರು ಸೇರತಕ್ಕಂತಹ ಸಮಯ ಏನಿತ್ತು, ಅದೇ ಒಂದು ಪ್ರಶಸ್ತವಾಗಿರತಕ್ಕಂಥದ್ದು. ಅದಕ್ಕೆ ವಿರುದ್ಧವಾಗಿ ಈ ಯಾವುದೇ ನಿಷಿದ್ಧವಾದಂತಹ ಕಾಲದಲ್ಲಿ ಪತಿಪತ್ನಿಯರ ಒಂದು ಸಂಯೋಗ ಉಂಟಾದಾಗ ಅದರಿಂದ ಲೋಕಕಂಟಕರಾದಂತಹ, ಅಂದರೆ ಹಿರಣ್ಯಕಶಿಪು, ರಾವಣ ಇಂತಹ ರಾಕ್ಷಸರೆಲ್ಲ ಜನಿಸಿದರು ಅನ್ನತಕ್ಕಂಥದ್ದು ಪುರಾಣದಲ್ಲಿ ನಾವು ನೋಡ್ತೀವಿ. ಇಂತಹ ಎಷ್ಟೋ ಉದಾಹರಣೆಗಳು ಇದೆ. ಇದಕ್ಕೆಲ್ಲ ಕಾರಣ ಏನು? ಗರ್ಭಾಧಾನದ ಸಮಯ. ಗರ್ಭಾಧಾನ ಯಾವ ಸಮಯದಲ್ಲಿ ಆಯಿತು ಆದರಿಂದಾಗಿ ಒಳ್ಳೆಯ ಸಂತಾನ ಮತ್ತು ಕೆಟ್ಟ ಸಂತಾನ ಅನ್ನತಕ್ಕಂಥದ್ದು ಹುಟ್ಟುವುದರಿಂದ ಜವಾಬ್ದಾರಿ ಇರತಕ್ಕಂತಹ ಪತಿಪತ್ನಿಯರು ಇದೆಲ್ಲವನ್ನು ತಿಳಿದುಕೊಂಡು, ಮೊದಲೇ ತಿಳಿದುಕೊಳ್ಳಬೇಕು. ತಿಳಿದುಕೊಂಡು ಅದನ್ನು ಸರಿಯಾದ ರೀತಿಯಲ್ಲಿ ಆಚರಣೆಯನ್ನು ಮಾಡಿದರೆ ಅದಕ್ಕೆ ಹಿರಿಯರ ಒಂದು ಮಾರ್ಗದರ್ಶನವೂ ಕೂಡ ಬೇಕಾಗುತ್ತೆ. ಇವೆಲ್ಲ ನಾವು ತಿಳಿದುಕೊಂಡರೆ ಯಾರಿಗಾದರೂ ಹೇಳುವುದಕ್ಕೆ ಸಾಧ್ಯ. ಆದ್ದರಿಂದ ಆ ಗರ್ಭಾಧಾನ ಮಹತ್ವ ಏನು, ಆ ಗರ್ಭಾಧಾನ ಯಾವ ಸಮಯದಲ್ಲಿ ಮಾಡಬೇಕು, ಶಾಸ್ತ್ರದಲ್ಲಿ ಯಾವ ಸಮಯವನ್ನು ಹೇಳಿದ್ದಾರೆ, ಪುರುಷ ಸಂತಾನಕ್ಕೆ ಯಾವುದು, ಕೆಟ್ಟ ಸ್ತ್ರೀ ಸಂತಾನಕ್ಕೆ ಯಾವುದು, ಒಳ್ಳೆಯ ಸಂತಾನಕ್ಕೆ ಯಾವ ಮುಹೂರ್ತ, ಕೆಟ್ಟ ಸಂತಾನವನ್ನು ಪಡೆಯದೇ ಇರುವುದಕ್ಕೆ ಯಾವುದನ್ನು ನಾವು ಅನುಸರಿಸಬೇಕು, ಇವೆಲ್ಲವನ್ನು ನಾವು ತಿಳಿದುಕೊಳ್ಳಬೇಕಾಗುತ್ತೆ. ಅದರಿಂದ ಎಷ್ಟೋ ಸಂಪ್ರದಾಯಗಳಲ್ಲಿ ಗರ್ಭಾಧಾನವೇ ಪ್ರಧಾನವಾದಂತಹ ಮುಹೂರ್ತವಾಗಿಯೂ ಕೂಡ ಇದೆ. ಎಷ್ಟೋ ಈ ಪ್ರಾದೇಶಿಕವಾಗಿ ನಾವು ನೋಡಬೇಕು, ಎಷ್ಟೋ ಮದುವೆಗೆ ಮಾಂಗಲ್ಯ ಕಟ್ಟತಕ್ಕಂಥದ್ದು ಮುಹೂರ್ತ ಅಲ್ಲ, ಗರ್ಭಾಧಾನವೇ ಪ್ರಧಾನ ಮುಹೂರ್ತ ಅಂತೇಳಿ ತೆಗೆದುಕೊಳ್ತಾರೆ ಕೆಲವೊಂದು ಸಂಪ್ರದಾಯಗಳಲ್ಲಿ. ಆದ್ದರಿಂದ ಕೆಲವೊಂದು ಮನೆ ತುಂಬಿಸಿಕೊಳ್ಳತಕ್ಕಂಥದ್ದಿದೆ, ಅದು ಕೆಲವರಿಗೆ ಮುಹೂರ್ತ, ಕೆಲವರಿಗೆ ಮಾಂಗಲ್ಯಧಾರಣೆ ಮುಹೂರ್ತ, ಕೆಲವರಿಗೆ ಕನ್ಯಾದಾನ ಅನ್ನತಕ್ಕಂಥದ್ದು ಮುಹೂರ್ತವಾಗಿರುತ್ತೆ, ಕೆಲವರಿಗೆ ಪಾಣಿಗ್ರಹಣ ಅನ್ನತಕ್ಕಂಥ ಅದೇ ಮುಹೂರ್ತ. ಹೀಗೆ ಅವರವರ ಸಂಪ್ರದಾಯಕ್ಕೆ ಅನುಸಾರವಾಗಿ ಮುಹೂರ್ತ ಅಂದರೆ ಪ್ರಥಮ ಮುಖ್ಯವಾದಂತಹ ಸಮಯ ಅಂತ ಹೇಳಿ ಅರ್ಥ. ಆ ಮುಹೂರ್ತಕ್ಕೆ ನಾವು ಅನುಗುಣ ನಕ್ಷತ್ರ, ಈ ಪಂಚಾಂಗ ಶುದ್ಧಿ, ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಎಲ್ಲವೂ ಕೂಡ ಬರಬೇಕಾಗತ್ತೆ. ಅದರಿಂದ ಈ ಗರ್ಭಾಧಾನವನ್ನು ನಾವು ಪ್ರಮುಖವಾಗಿ ಈ ವಿಷಮ ಸಂಖ್ಯೆಯ ದಿವಸ ಗಂಡು ಹೆಣ್ಣು ಸೇರಿದರೆ ಸ್ತ್ರೀ ಸಂತಾನ ಉಂಟಾಗುತ್ತೆ. ಈ ಸರಿ ಸಂಖ್ಯೆಯ ದಿವಸ ಸ್ತ್ರೀ ಪುರುಷ ಸೇರಿದಾಗ ಪುರುಷ ಸಂತಾನ ಉಂಟಾಗುತ್ತೆ ಅಂತ. ಆದ್ದರಿಂದ ಅದನ್ನು ನಾವು ಪ್ರಮುಖವಾಗಿ ಆ ದಿವಸಗಳನ್ನು ನೋಡಿ ರಜೋದರ್ಶನದ ನಂತರದಲ್ಲಿ ಗರ್ಭಾಧಾನ ಮುಹೂರ್ತವನ್ನು ಇಡಬೇಕು ಅನ್ನತಕ್ಕಂಥದ್ದು ಪ್ರಮುಖವಾದಂತಹ ಅಂಶ.